ನಮಸ್ಕಾರ. ಸಮಾಜವನ್ನ ಜಾತಿ ಧರ್ಮದ ಹೆಸರಲ್ಲಿ ಒಡೆದಾಕಿ ಅವರಾಯ್ತು, ಅವ್ರ ಮಕ್ಕಳಾಯ್ತು, ಅವ್ರ ಮೊಮ್ಮಕ್ಕಳು ಕೂಡ ಅಧಿಕಾರಕ್ಕೆ ತರುವಂಥ ಶ್ರಮವನ್ನ ರಾಜಕಾರಣಿಗಳಾಗ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಸಮಾಜ ಕೂಡ ತನ್ನದೇ ಆದಂಥ ಬೆಲೆಯನ್ನ ತೆತ್ತಲಿಕ್ಕೆ ನಾವೆಲ್ಲ ರೆಡಿಯಾಗಿರ್ಬೇಕು. ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಏಕತೆಯಲ್ಲಿ ಒಬ್ಬ ಅಮೆರಿಕನ್ ಅಮೆರಿಕದ ಪ್ರಜೆ ನಾನು ಅಮೆರಿಕನ್ ಅಂತಾನೆ, ಒಬ್ಬ ಬ್ರಿಟಿಷ್ ಪ್ರಜೆ ನಾನು ಒಬ್ಬ ಬ್ರಿಟಿಷ್ ಅಂತಾನೆ. ಏನಕ್ಕೆ ಅಂತಂದ್ರೆ ಆ ಶಕ್ತಿ ಆ ಥರ ಇದೆ. ಬಟ್ ಇವತ್ತಿನ ನಮ್ಮ ಹೊಲಸು ರಾಜಕಾರಣಿಗಳು ತಮ್ಮ ನಮ್ಮನ್ನು ನಾವು ಕ್ಷಮಿಸ್ಕೊಳಕ್ಕೆ ಆಗೋದಿಲ್ಲ. ಅವರೆಲ್ಲ ಆಡಳಿತ ಮಾಡೋದಿತ್ತು. ಈಗ ಸಿದ್ದರಾಮಯ್ಯ, ಯಡಿಯೂರಪ್ಪ, ಖರ್ಗೆ ಅವರೆಲ್ಲ ಆಯ್ತು, ಅವ್ರ ಮಕ್ಕಳು, ತದನಂತರ ಅವ್ರ ಮೊಮ್ಮಕ್ಕಳು, ಸಿದ್ದರಾಮಯ್ಯನ ಮೊಮ್ಮಗ ಬಂದಿದ್ದಾನೆ, ದೇವೇಗೌಡರು ಮೊಮ್ಮಗ ಬಂದಿದ್ದಾನೆ, ಬಸವರಾಜ ಬೊಮ್ಮಾಯಿ ಅವರ ಮಗ ಅಂದ್ರೆ ಬೊಮ್ಮಾಯಿ ಅವರ ಮೊಮ್ಮಗ ಅಧಿಕಾರಕ್ಕೆ ಬಂದಿದ್ದಾನೆ. ಇವರೆಲ್ಲ ನಮ್ಮನ್ನ ಸಮಾಜದಲ್ಲಿ ಜಾತಿ ಧರ್ಮದ ಹೆಸರಲ್ಲಿ ಇನ್ನೇ ನಮ್ಮ ಜೋಬಲ್ಲಿ ಎಷ್ಟು ಕಾಸಿದೆ, ಬ್ಯಾಂಕಲ್ಲಿ ಎಷ್ಟು ಕಾಸಿದೆ, ನಮ್ಮನ್ನ ರೇಷನ್ ಇದೆಯಾ ಇಲ್ಲ ಯಾವುದು ಆಡಿಟ್ ಮಾಡಲ್ಲ. ಆಮೇಲೆ ಅಕ್ರಮ ಆಸ್ತಿಗಳು, ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಏನಾಗಿದೆ ಯಾರು ಏನು ಕೇಳೋದೇ ಇಲ್ಲ. ಡಿ ಕೆ ಶಿವಕುಮಾರ್ ಮೇಲೆ ನಲವ ಏನೋ ಆ ಕರ್ನಾಟಕ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕಂಪ್ಲೇಂಟ್ ಕೊಟ್ರೆ ಸಿದ್ದರಾಮಯ್ಯ ಅದ್ರ ಮೇಲೆ ಕ್ರಮನೇ ಮಾಡಲ್ಲ. ಸತೀಶ್ ಜಾರಕಿಹೊಳಿ ಮೇಲೆ ಪರ್ಸೆಂಟೇಜ್ ಕೇಳಿದ್ರು ಅಂತ ಅಧಿಕಾರ ಬರ್ತದೆ. ಮೊನ್ನೆ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ತಂದರೆ ಸೊ ಅವ್ರು ಹೆಲಿಕಾಪ್ಟರ್ ತಂದ್ಕೊಂಡ್ರೆ ನಮ್ಗೇನ್ ಬೇಜಾರಿಲ್ಲ ರೀ. ನಮ್ಮ ಮನೇಲಿರೋ ಸೈಕಲು, ಟೂ ವೀಲರು ಅದನ್ನ ನಾವು ಉಳಿಸ್ಕೊಳಕ್ ಆಗಂಗೆ ಇವ್ರು ಸರ್ಕಾರ ನಡೆಸಿದ್ರೆ ಸಾಕು, ಆ ಮಟ್ಟಕ್ಕೆ ಇಲ್ಲ. ಇವತ್ತು ಜಾತಿ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಇಡೀ ಕರ್ನಾಟಕವನ್ನ ಇಡೀ ಕರ್ನಾಟಕವನ್ನ ಗಬ್ಬೆಬ್ಬರ್ಸಾಕ್ಲಿಕ್ಕೆ ಎಲ್ಲ ಇಡ್ತಿದ್ದಾರೆ. ಬನ್ನಿ, ನಾನು ಬೇರೆ ಬೇರೆ ಸಮುದಾಯದ ಬಗ್ಗೆ ಮಾತಾಡಕ್ ಹೋಗಲ್ಲ. ನಾನು ನಾನು ಕರ್ನಾಟಕದಲ್ಲಿ ನಮ್ಮ ಒಕ್ಕಲಿಗ ಸಮುದಾಯದ ಬಗ್ಗೆನೇ ಮಾತಾಡೋಣ. ಇಲ್ಲಿ ಒಕ್ಕಲಿ ಒಕ್ಕಲಿಗ ಸಮುದಾಯದವರು ಇವತ್ತು full day full page advertisement ಕೊಟ್ಟಿದ್ದಾರೆ. ಓಕೆ, ರಾಜ್ಯ ಒಕ್ಕಲಿಗರ ಸಂಘ ಅಂತೆ. ಇಲ್ಲಿ ಮೇಲೆ ನಮ್ಮ ಕೆಂಪೇಗೌಡರ ಹೆಸರು, ಜೊತೆನಲ್ಲಿ ಮೂರು ಜನ ಸ್ವಾಮೀಜಿಗಳು. ನಾನು ಸ್ವಾಮೀಜಿಯವ್ರ ಬಗ್ಗೆ ನಾನು ಏನೂ ಮಾತಾಡ್ಲಿಕ್ಕೆ ಹೋಗಲ್ಲ. ನಾವೆಲ್ಲ ದಾರಿದೀಪ ಅನ್ಕೊಂಡಿರೋದು. ನಾನು ಮಾತಾಡ್ತಾ ಇರೋದು ಈ ವ್ಯಕ್ತಿ ಈ ವ್ಯಕ್ತಿ ರಾಷ್ಟ್ರಕವಿ ಕುವೆಂಪು. ಯಾವುದೇ ಜಾತಿ ಧರ್ಮಕ್ಕೆ ಅವರು ಮೀಸಲಾಗಿಲ್ಲ. ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ಅಂದ್ರೆ ಈ ಕರ್ನಾಟಕವನ್ನ ಒಂದು ಹೂತೋಟಕ್ಕೆ ಹೋಲಿಸಿ ತಮ್ಮ ಪದಗಳಲ್ಲಿ ಬರೆದಂತ ಕುವೆಂಪು ಅವರನ್ನ ಒಂದು ಸಮುದಾಯ ತನ್ನ I think marketing, ಜಾತಿ ಮಾರ್ಕೆಟ್, ರಾಜಕಾರಣಿಗಳ ತೀಟೆಗೆ ಜಾತಿ ಮಾರ್ಕೆಟಿಂಗ್ಗೆ ಒಬ್ಬ ಕುವೆಂಪು ಅವ್ರನ್ನ ಬಳಸ್ತಾರೆ ಅಂತಂದ್ರೆ ನಮಗೆ ಖಂಡಿತವಾಗಿ ವ್ಯಕ್ತಿ ಈ ಈ ಒಂದು ಶಕ್ತಿಯನ್ನ ಒಂದು ಸಮುದಾಯ ತನ್ನ ಇಷ್ಟಕ್ಕೆ ಬಳಸೋದನ್ನ ಖಂಡಿತವಾಗಿ ಬೇಜಾರಾಗತ್ತೆ. ಇವರು ಅಷ್ಟೇನೆ ತಿಗಳರಪೇಟೆ, ತರಗಪೇಟೆ, ಏನೋ ಅಕ್ಕಿಪೇಟೆ, ಇವರು ಸೆಕ್ಯುಲರ್ ಸಾಮ್ರಾಜ್ಯವನ್ನ ಇಷ್ಟಪಟ್ಟಂತ ಕೆಂಪೇಗೌಡರು, ನಮ್ಮ ಕರ್ನಾಟಕ ಹೂದೋಟಕ್ಕೆ ಹೋಲಿಸಿದಂತ ಕುವೆಂಪು ಅವರನ್ನ ಈ ಜಾತಿ ರಾಜ್ಯ ಒಕ್ಕಲಿಗರ ಸಂಘ ಅಥವಾ ಸಮುದಾಯದವರು ಬಳಸ್ಕೊಂತ ಇರೋದು ನೋಡಿದ್ರೆ, ನಾನು ಒಬ್ಬ ಒಕ್ಕಲಿಗನೇ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಂಚಪ್ಪಗೌಡ. ಈ ಒಕ್ಕಲಿಗರ ಸಂಘದವರು ಆ ತೊಂಬತ್ತೈದು ಪರ್ಸೆಂಟ್ ಮೇಲೆ we are very sorry we lost one icon. ಅವರ ವಿಚಾರಗಳೇನೇ ಇರಲಿ, ನಾನು ಕೂಡ ಒಂದು ಒಂದು ಸಮಯದಲ್ಲಿ ಇವರನ್ನ ಇಷ್ಟಪಟ್ಟವನು. ಆಮೇಲೆ ಒಳ್ಳೆ ವ್ಯಕ್ತಿತ್ವ ಏನೇ ಇರ್ಬೋದು, ಐಡಿಯಾಲಜಿ ಸಾವಿರ ಇರಲಿ ಬಿಡಿ, ನಾವು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗಲ್ಲ. Really we have lost one icon in Karnataka. ನಾವೊಂದು ಕ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಒಂದು ಐಕಾನ್ ಅನ್ನ, ವಿಚಾರ ಏನೇ ಇರಲಿ, ನಮ್ದು ಪರ ವಿರೋಧ ಎಲ್ಲ ಇದ್ದೇ ಇರ್ತದೆ, ಅದು ಬೇರೆ ವಿಚಾರ. ಬಟ್ we have lost ಒಬ್ಬ ಒಂದು ಜ್ಞಾನದ ಮೂರ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ. Karnataka is at great loss. ನಾನು ಐಡಿಯಾಲಜಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ಅವ್ರದ್ದೇ ಡಿಫ್ರೆಂಟ್ ಐಡಿಯಾಲಜಿ ಇರ್ಬೋದು, ಬೇರೆಯವ್ರ ಡಿಫ್ರೆಂಟ್ ಐಡಿಯಾಲಜಿ ಇರ್ಬೋದು. ಬಟ್ ಕಮಿಂಗ್ ಸ್ಟ್ರೈಟ್ ಟು ಇದು, ಇವ್ರು ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಒಕ್ಕಲಿಗ ಒನ್ ಫೈವ್ ಫೋರ್ ಅನ್ನೋ ಧರ್ಮ ಯಾವುದು, ರಿಲಿಜನ್ನು ಹಿಂದೂ ಅಂತ ಮೆನ್ಷನ್ ಮಾಡ್ಬೇಕಲ್ಲಂತೆ, ಒಕ್ಕಲಿಗ ಅಂತೆ, ಒಕ್ಕಲಿಗ ಅಂತೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ದು ದ್ರಾವಿಡ ಮೂಲ, ನಮ್ದೆಲ್ಲ ದ್ರಾವಿಡ ಮೂಲ. ನಾವಿಲ್ಲಿ ದ್ರಾವಿಡ್ರಂತ ಹಿಂದೂ ಬರ್ಕೊಂಡ್ರೆ ಬರ್ಕೊಂಡ್ಲಿ, ಇಲ್ಲಿ ನಾವು ದ್ರಾವಿಡ ಅಂತ ಮೆನ್ಷನ್ ಮಾಡ್ಬೋದಾ? ಅಥವಾ ನನ್ಗೆ ರಿಲಿಜನ್ನೇ ಬೇಡ, ನಾನು ಯಾವ ರಿಲಿಜನ್ನು ನಾನು ಒಪ್ಪಲ್ಲ, ಯಾವ ಜಾತಿನೂ ಒಪ್ಪಲ್ಲ ಅಂತ ಇವೆರಡು ಕಾಲಮನ್ನು ಕೂಡ ನಾನು ಆ ನಂದೇ ಆದಂತ ರೀತಿಯಲ್ಲಿ ಗ್ಯಾಪ್ ಅನ್ನ ಬಿಡ್ಬೋದಾ? ಈ ಹಿಂದೂ ಅಂತ ಮೆನ್ಷನ್ ಮಾಡಿದ್ದಾರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ಇವರ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟವರು, we have believed Kuvempu ಅವರ. ಇವತ್ತು ನೋಡಿ, ಈ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆ ನಮ್ಮ ಸಮುದಾಯದ ಬಡವರ ಓಟುಗಳನ್ನ ತಗೊಂಡು ಗೆದ್ದಂಥವ್ರು ಯಾವುದೇ ರೀತಿಯ ಬಡ ಸಮುದಾಯದವ್ರಿಗೆ ಮೆಡಿಕಲ್ ಸೀಟ್ ಆಗಿರ್ಬೋದು, ಒಂದು ಫಿಫ್ಟಿ ಪರ್ಸೆಂಟ್ ಏನೋ ಡೆಂಟಲ್ ಸೀಟ್, ಯಾವ ಎಜುಕೇಶನ್ ಸೀಟ್ಗಳನ್ನು ಕೂಡ ಈ ಗೆದ್ದಂಥವ್ರು ಯಾರೂ ಕೊಡಲ್ಲ. ಆದ್ರೂ ಕೂಡ ಇವತ್ತು ಒಕ್ಕಲಿಗರು ಅಂತ ಮೆನ್ಷನ್ ಮಾಡಿ ಅಂತೇಳಿ ಆ, ಅದನ್ನ ಮಾಡಕ್ ಕೊಟ್ಟಿದ್ದಾರೆ. ಈಗ ಒಕ್ಕಲಿಗ ಅಂತ ಮೆನ್ಷನ್ ಮಾಡಿದ್ರೆ ಏನು ಏನ್ ಬೆನಿಫಿಟ್ ಕೊಡ್ತೀರಾ? ಏನೂ ಇಲ್ಲ. ಐದು ವರ್ಷಕ್ಕೆ ಒಂದ್ಸತಿ ಕೇಂದ್ರ ಸರ್ಕಾರ ಓಟ್ ಹಾಕೋದು, ರಾಜ್ಯ ಸರ್ಕಾರಕ್ಕೆ ಓಟ್ ಹಾಕೋದು, ಪಂಚಾಯತಿ ಎಲೆಕ್ಷನ್ ಬಂದ್ರೆ ಓಟ್ ಹಾಕೋದು, ಒಕ್ಕಲಿಗರ ಸಂಘ ಸಂಘಕ್ಕೆ ಓಟ್ ಹಾಕೋದು, ಅಲ್ಲಿ ಮಠಕ್ಕೆ ಹೋಗಿ ದಾನ ಧರ್ಮ ಕಾಡೋದು, ಸಿಗೋದು ಕೊನೆಗೆ ಚಿಪ್ಪೆ. ಅದು ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಬಟ್ ಅನ್ಯ ಸಮುದಾಯಗಳಾಗಿರ್ಬೋದು, ಬರೀ ಓಟ್ಗೋಸ್ಕರ. ಇನ್ನೇನು ಡಿ ಕೆ ಶಿವಕುಮಾರ್ ಹೆಲಿಕಾಪ್ಟರ್ ತಂದಿದ್ದಾರೆ, ಆ, ಸತೀಶ್ ಜಾರಕಿಹೊಳಿ ಸಂತೋಷ ರೀ, ತಂದ್ಕೊಳ್ಳಿ. ಹೆಲಿಕಾಪ್ಟರ್ ಅಲ್ಲ, ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿನೇ ಓಪನ್ ಮಾಡ್ಕೊಳ್ಳಿ. ಅದು ಸಾಮಾನ್ಯ ಜನರ ಮನೇಲಿ ರೇಷನ್ ಇದೆಯಾ, ಅವ್ರ ಮನೇಲಿ ನೆಮ್ಮದಿ ಇದೆಯಾ, ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಇದೆಯಾ? ಈ ದರೋಡೆ ಲೂಟಿ ಮೂರು ಜನ ಮೂರು ಪಕ್ಷಗಳು ಮಾಡ್ತಾ ಇದ್ದೀರಲ್ಲ, ಸಮಾಜವನ್ನ ಒಡ್ಕೊಂಡು ಯಾರ ಮನೇಲಿ ದುಡ್ಡಿದೆ, ಯಾರ ಮನೇಲಿ ಸಾಲ ಇದೆ, ಯಾರ ಮನೇಲಿ ನೆಮ್ಮದಿ ಇದೆ ಅಂತ ಏನಾದ್ರೂ ಸರ್ವೆ ಮಾಡಕ್ ಸಾಧ್ಯನೇ ಇಲ್ಲ. ನೀವು ಜಾತಿ ಗಣದ ಹೆಸರಿನಲ್ಲಿ ಜನರನ್ನ ಎತ್ಕಟ್ಕೊಂಡು ನೀನೊಬ್ಬ ಒಕ್ಕಲಿಗ, ನೀನೊಬ್ಬ ಲಿಂಗಾಯತ, ನೀನೊಬ್ಬ ಅನ್ಯ ಸಮುದಾಯ ಅಂತ ಮೆನ್ಷನ್ ಮಾಡ್ಕೊಂಡು ಅವ್ರುಗಳನ್ನ ಗುಂಪು ಮಾಡ್ಕೊಂಡು ನಿಮ್ಮ ರಾಜ್ಯಕ್ಕೆ, ಯಾಕಂದ್ರೆ ಸಿದ್ದರಾಮಯ್ಯ, ಖರ್ಗೆ, ಯಡಿಯೂರಪ್ಪ, ಕುಮಾರಸ್ವಾಮಿ, ದೇವೇಗೌಡರೆಲ್ಲ ಮುಗೀತು. ಈಗ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಅಧಿಕಾರಕ್ಕೆ ಬರ್ಬೇಕಲ್ಲ, ಅವ್ರು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾರೆ ನೋಡ್ರಿ. ಹಿಂದೂ ಅಂತ ಮೆನ್ಷನ್ ಮಾಡ್ಬೇಕಾದ್ರೆ ಆಯ್ತು ರೀ, ಹಿಂದೂ ಅಂತಾನೆ ಮೆನ್ಷನ್ ಮಾಡ್ತೀವಿ, ಒಕ್ಕಲಿಗ ಅಂತಾನೆ ಮೆನ್ಷನ್ ಮಾಡ್ತೀವಿ, ಏನ್ ಬೆನಿಫಿಟ್ ಕೊಡ್ತೀರಾ? ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಎಜುಕೇಶನ್ ಇದೆ, ಇನ್ಸ್ಟಿಟ್ಯೂಷನ್ಸ್ ಇದೆ, ಅದರಲ್ಲಿ ಐವತ್ತು ಪರ್ಸೆಂಟ್ ಸಮುದಾಯದವರಿಗೆ ಫ್ರೀ ಸೀಟ್ ಕೊಡ್ತೀರಾ? ಕೆಂಚಪ್ಪ ಗೌಡ್ರೆ, ಅಧ್ಯಕ್ಷರಾದಂತ ಕೆಂಚಪ್ಪ ಗೌಡ್ರೆ ಕೊಡ್ತೀರಾ? ಕೊಡಲ್ಲ. ನಿಮಗೆ ನೀವು ಅಲ್ಲಿ ಬಂಡವಾಳ ಹಾಕಿ ಗೆಲ್ಲೋದು, ಅಲ್ಲಿ ಬಂದು ನಿಮ್ಮ ತೀಟೆಗಳನ್ನ ತೀರ್ಸ್ಕೊಳ್ಳೋದು ಬಿಟ್ರೆ ಅದು ಬರೀ ಒಕ್ಕಲಿಗರು ಒಬ್ಬರೇ ಅಲ್ಲ, ಯಾರೇ ಆಗಿರ್ಬೋದು. ಇಲ್ಲಿ ನೋಡಿ ಅಧ್ಯಕ್ಷರು, ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು ಆ, ಕೆಂಚಪ್ಪ ಗೌಡ ಅಂತ. ಏನಾದ್ರೂ ಈ ರಾಜ್ಯ ಒಕ್ಕಲಿಗರ ಸಂಘದಿಂದ ಏನಾದ್ರೂ ಬಡ ಒಕ್ಕಲಿಗ ಸಮುದಾಯದವ್ರಿಗೆ ಏನಾದ್ರೂ ಫ್ರೀ ಸೀಟು ಒಂದು ಐವತ್ತು ಪರ್ಸೆಂಟ್ ರಾಜ್ಯ ಒಕ್ಕಲಿಗ ಕೊಡಲ್ಲ. ಯಾಕೆ ಕೊಡಲ್ಲ ಅಂತಂದ್ರೆ ಬಡವ್ರ ಮಕ್ಕಳು ಉದ್ಧಾರ ಆಗ್ಬಾರ್ದು, ಆದ್ರೆ ಜಾತಿ ಧರ್ಮ ಹೆಸರಲ್ಲಿ ನಾವು ಒಕ್ಕಲಿಗರಂತ ಮೆನ್ಷನ್ ಮಾಡ್ಕೊಬೇಕು, ಇವ್ರು ಪದೇ ಪದೇ ಬಂಡವಾಳ ಹಾಕಿ ಗೆಲ್ತಾ ಇರಬೇಕು ರಾಜ್ಯ ಒಕ್ಕಲಿಗರ ಸಂಘ. ಅಲ್ಲ, ಇದು ಬರೀ ಒಂದು ಸಮುದಾಯದ ಕತೆ ಅಲ್ಲ, ಎಂಟೈರ್ ಸಮುದಾಯಗಳ. ಇವತ್ತು ನೋಡಿ ಸ್ವಾಮೀಜಿಗಳು ನಿಂತ್ಕೊಂಡ್ಬಿಟ್ಟವ್ರೆ. ಜೊತೆನಲ್ಲಿ ನಮಗ್ ಬೇಜಾರೇನು ಅಂತಂದ್ರೆ ಇಬ್ಬರು ಫೋಟೋ ಹಾಕೊಂಡಿದ್ದಾರೆ. ಒಂದು ಕೆಂಪೇಗೌಡರು ಜಾತಿ ಧರ್ಮದ ಬಗ್ಗೆ ಅವ್ರಿಗೆ ಜಾತಿ ಅನ್ ಎಲ್ಲ ಜಾತಿಗಳಿಗೂ ಕೂಡ ವ್ಯವಸ್ಥೆ ಮಾಡಿಕೊಟ್ಟಂತ ಕೆಂಪೇಗೌಡರಾಗಿರ್ಬೋದು, ಕುವೆಂಪು ಅವರು ಆಗಿರ್ಬೋದು, ಆ, ಹಲವು ಬಗೆಯ ಹೂಗಳ ತೋಟ ಕರ್ನಾಟಕ ಅಂತ ಹೇಳಿದಂತ ವ್ಯಕ್ತಿಯನ್ನ ಒಂದು ಒಂದು ಸಮುದಾಯಕ್ಕೆ ಸೀಮಿತ ಮಾಡಿಕೊಂಡು, ಸಿ ಅದು ಅದು ಕುವೆಂಪು ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಯಾವುದೇ ಸಮುದಾಯಕ್ಕೆ ಸೀಮಿತವಾದಂತ ವ್ಯಕ್ತಿಗಳ ಅದೆಲ್ಲ ಶಕ್ತಿ, ಅವರೆಲ್ಲ ವ್ಯಕ್ತಿ ಅಲ್ರಿ, ಶಕ್ತಿ. ಆ ಶಕ್ತಿಗಳನ್ನ ತಗೊಂಬಂದು ನಿಮ್ ತೀಟೆಗೆ ಒಂದು ಸಮುದಾಯಕ್ಕೆ ಹಾಕೊಂಡಿದ್ರಲ್ಲ. ನಾವು ದಯಮಾಡಿ ಒಕ್ಕಲಿಗ ಸಮುದಾಯದ ಬಡ ಒಕ್ಕಲಿಗ ಸಮುದಾಯ ಎಚ್ಚೆತ್ಕೊಳ್ಬೇಕು. ನಿಮ್ಮನ್ನ ಒಕ್ಕಲಿಗ ಅಂತ ಬರ್ಸ್ಕೊಂತಾರೆ, ನಿಮ್ಮನ್ನ ಹತ್ರಕ್ಕೆ ಸೇರ್ಸ್ಕೊಳಲ್ಲ, ನಿಮ್ಮ ಮಕ್ಕಳಿಗೆ ಒಂದು ಸೀಟ್ ಕೊಡಲ್ಲ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ. ಅದು ಆ ಬಾಲಗಂಗಾ ಸ್ವಾಮೀಜಿ ಮಠ ಮಠದ ಸೀಟುಗಳಾಗಿರ್ಬೋದು, ರಾಜ್ಯ ಯಾರು ಕೊಡಲ್ಲ ನಿಮ್ಗೆ. ಬರೀ ಒಕ್ಕಲಿಗ ಅಂತ ಬರ್ಸ್ಕೊಂತಾರೆ. ಅಲ್ಲಿ ಒಕ್ಕಲಿಗರ ಸಂಘದ ಏನೋ ಚುನಾವಣೆ ಆದ್ರೆ ನಿಮ್ ಕೈಲಿ ಓಟ್ ಹಾಕ್ಸ್ಕೊಂತಾರೆ, ಶ್ರೀಮಂತರು ಗೆಲ್ತಾರೆ, ಅಧಿಕಾರ ಹಿಡ್ಕೊಂತಾರೆ, ದುಡ್ಡನ್ನ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡಿರೋ ದುಡ್ಡನ್ನ ಹಂಚ್ತಾರೆ, ಅದನ್ನ ಮತ್ತೆ ದುಡ್ಡು ಮಾಡ್ಕೊಳಕ್ಕೆ ಆ, ಸರ್ಕಾರ ಜೊತೆ ಓಡಾಡಕ್ಕೆ ಮಾಡ್ಕೊಂತಾರೆ ಹೊರತು ಈ ಜಾತಿ ಸಮೀಕ್ಷೆಯಿಂದ ನಿಜವಾಗಲೂ ಏನಾದ್ರೂ ನ್ಯಾಯ ಸಿಗೋದಾದ್ರೆ ಏನ್ ಸಿಗ್ಬೋದು? ಆ, ದಯಮಾಡಿ ನಾನು ಅದಕ್ಕೆ ನಾನು ಬೇರೆ ಸಮುದಾಯದ ಬಗ್ಗೆ ಮಾತಾಡಕ್ ಹೋಗ್ತಾ ಇಲ್ಲ. ನಮ್ಮ ಒಕ್ಕಲಿಗರ ಸಂಘ ಒಕ್ಕಲಿಗರ ಸಂಘದವರು ಹಿಂದೂ ಅಂತ ಮೆನ್ಷನ್ ಮಾಡಿ ಅಂತ ಆಯ್ತಪ್ಪ. ಕೆಲವರಿಗೆ ದ್ರಾವಿಡ ಅಂತ ಮೆನ್ಷನ್ ಮಾಡ್ಕೊಂತಾರೆ.
ಏನ್ ಆಕ್ಷೇಪಣೆ ಇದೆ? ನಾವೆಲ್ಲ ದ್ರಾವಿಡ ಮೂಲದವರು ಅಂತ ನಾವೆಲ್ಲ ಅನ್ಕೊಂಡಿದೀವಿ, ನಾವೆಲ್ಲ ಕನ್ನಡಿಗ ಮೂಲದವರು ಅಂತ ಅನ್ಕೊಂಡಿದೀವಿ. ನೀವು ಹಿಂದೂ ಅಂತ ಹೇಳ್ತೀರಾ, ಹಂಗಾರೆ ಏನ್ ಬಿಜೆಪಿ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ? ರಾಜ್ಯ ಒಕ್ಕಲಿಗರ ಸಂಘದವರು ಮತ್ತೆ ಸ್ವಾಮೀಜಿಗಳು ಇದನ್ನೆಲ್ಲ ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ನನಗೆ ದಯವ ದಯಮಾಡಿ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ನಮಗೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಹಿಂದೂ ಅಂತ ಮೆನ್ಷನ್ ಮಾಡೋದಾದ್ರೆ ನಮ್ಮ ಮೂಲ ದ್ರಾವಿಡ, ನಾವೇನ್ ಮಾಡ್ಬೇಕು? ನಮ್ಮ ಮೂಲ ಕನ್ನಡ, ನಮ್ಮ ಮೂಲ ಭಾರತೀಯ, ನಾವ್ ಇದನ್ನ ಏನ್ ಮಾಡ್ಬೇಕು? ಬಿಸಾಕ್ಬೇಕಾ? ನಾನೊಬ್ಬ ಭಾರತೀಯ ಅನ್ನೋದನ್ನ ನಾವು ಸೈಡಿಗೆ ಬಿಸಾಕ್ಬೇಕಾ? ನಾನೊಬ್ಬ ದ್ರಾವಿಡ ಅನ್ನೋದನ್ನ ಬಿಸಾಕ್ಬೇಕಾ? ನಾನೊಬ್ಬ ಮೂಲ ಪುರುಷ, ಈ ಭಾರತದ ಮೂಲ ಪುರುಷ ಅನ್ನೋದನ್ನ ಬಿಸಾಕಬೇಕಾ? ಹಿಂದೂ ಅನ್ನೋದಾದ್ರೆ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ ರಾಜ್ಯ ಒಕ್ಕಲಿಗರ ಸಂಘದವರು. ನಮಗೆ ನಮಗೆ ಸ್ವತಂತ್ರನೇ ಕೊಡದಿರಾ, ನಿಮ್ಗೆ ಇಷ್ಟವಾದದನ್ನ ಬರ್ಸಿ ನಮ್ಮ ನಮ್ಮ ಭವಿಷ್ಯ ಅಂತೂ ಹಾಳಾಗೋಯ್ತು, ನಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡ್ಕೊಬೇಕು. ಎಲ್ಲಿದೆ ಸ್ವತಂತ್ರ? ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಂಡು ರಾಜಕಾರಣಿಗಳು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಅಲ್ಲಿ ಚುನಾವಣೆ ನಿಂತ್ಕೊಂಡು ಗೆದ್ದು ಅಲ್ಲಿರುವ ಸಂಸ್ಥೆಯ ಆಸ್ತಿಗಳನ್ನ ನುಂಗಿ ನೀರ್ ಕೊಡೋ ರಾಜಕಾರಣಿಗಳು, ನೀವು ನಿಜವಾಗ್ಲೂ ಬಡವರನ್ನ ಈ ಈ ರಾಜ್ಯದ ಬಡ ಜನರನ್ನ ಉದ್ಧಾರ ಮಾಡೋ ಲಕ್ಷಣ ಇದೆಯಾ? ಆ ಕುವೆಂಪು ಫೋಟೋವನ್ನ ಬಳಸ್ಕೊಂತೀರಲ್ಲ, ನಾಚಿಕೆ ಗೀಚಿಕೆ ಆಗಲ್ಲ? ಕುವೆಂಪು ಒಂದು ಶಕ್ತಿ, ಕುವೆಂಪು ಒಂದು ಸಮುದಾಯದ ಆಸ್ತಿ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟದ ಸಂಕೇತ ಕುವೆಂಪು. ಬಸವಣ್ಣ ಅವತ್ತೇ ಹೇಳಿದ್ರು, ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ ಅಂತ. ನಾನು ಒಕ್ಕಲಿಗ ಆದ್ರೂ ಕೂಡ ಬಸವಣ್ಣನವರ ನೀತಿ ನಿಯಮಗಳನ್ನ ಪಾಲನೆ ಮಾಡ್ತೀನಿ, ನಾನು ನನ್ನ ಮನಸ್ಸಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಪ್ಪತ್ತೆಂಟು ವರ್ಷ ಆಯ್ತು ಸ್ವತಂತ್ರ ಬಂದು, ಇವತ್ತು ಕೂಡ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಆ ಸಂವಿಧಾನ ಕಾರಣ, ಆ ಸಂವಿಧಾನ ಬರ್ದಂತ ಶಕ್ತಿ ಕಾರಣ, ಅದು ಬೇರೆ ಯಾರು ಅಲ್ಲ, ಬಿ ಆರ್ ಅಂಬೇಡ್ಕರ್ ಅವರು. ನಾವು ಕೇಳೋದೇನು ಅಂತಂದ್ರೆ, ನಮ್ಮನ್ನ ಜಾತಿ ಧರ್ಮದ ಹೆಸರಲ್ಲಿ ಹೊಡೆದಾಕ್ತಿರಲ್ಲ ಆ ಬ್ರಿಟಿಷರು, the most powerful country in the world British ಸಾಮ್ರಾಜ್ಯ, Americans very powerful, Singapore very powerful, Japanese very powerful, France very powerful. ಕಾರಣ ಯಾಕೆಂದ್ರೆ ಅಲ್ಲಿ ಜಾತಿ ಧರ್ಮದ ಹೆಸರಲ್ಲಿ ನಿಮ್ ತರ ಹೊಡೆಯಲ್ರೋ. ಏ ಏನ್ ಹೇಳ್ಬೇಕು ನಿಮ್ಗೆ, ಏನ್ ಹೇಳ್ಬೇಕು? ಏಕತೆಯನ್ನ ಮೆರೆದಂತ ವ್ಯಕ್ತಿಗಳ ನಡುವೆ ಫೋಟೋಗಳು ಹಾಕೊಂಡು ಜಾತಿ ಜಾತಿಗಳನ್ನ ಹೊಡಿ ಹೊಡಿಲಿಕ್ಕೆ ಹೊರಟಿದ್ದೀರಲ್ಲ, ಏನ್ ಕೊಟ್ಟಿದ್ದೀರಾ? ಯಾವುದೇ ಸಮುದಾಯದಲ್ಲಿ ಬಡವರು ಬರೀ ಓಟಿಗೆ ಸೀಮಿತ, ಟ್ಯಾಕ್ಸ್ ಕಟ್ಟಕ್ಕೆ ಸೀಮಿತ. ಅದು ಯಾವುದೇ ಸಮುದಾಯ ತಗೊಳ್ಳಿ. ಮಲ್ಲಿಕಾರ್ಜುನ ಖರ್ಗೆ ಬಂದ್ರೆ ಇನ್ನೊಬ್ಬ ಪಕ್ಕದ ಮನೆಯವನ್ನ ಬೆಳೆಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ ಖರ್ಗೆ ಮಾಡಲ್ಲ. ಡಿ ಕೆ ಶಿವಕುಮಾರ್ ಪಕ್ಕದ ಮನೆಯೊಬ್ಬ ಒಕ್ಕಲಿಗ ಸಮುದಾಯದವನ್ನು ಬೆಳಿಬೇಕು ಅಂತ ಅವ್ರು ಯಾವತ್ತೂ ಅನ್ಕೊಳ್ಳೋದೇ ಇಲ್ಲ. ಆ ಯಡಿಯೂರಪ್ಪ ಇನ್ನೊಬ್ಬ ಲಿಂಗಾಯತ ಒಬ್ಬ ಲೀಡರ್ ಆಗ್ಬೇಕು ಏನೋ ನಾವು ಅಂತ ಯಾವತ್ತೂ ಅನ್ಕೊಳ್ಳೋದಿಲ್ಲ. ಯಾವ ಸಮುದಾಯದ ಲೀಡರ್ ಆಗಿರ್ಬೋದು ಇನ್ನೊಬ್ಬ ಲೀಡರ್ನ. ಬಟ್ ಅಂಬರೀಷ್ ಹೇಳಿದ್ರು, ನಾನು ಎಂ ಪಿ ಆಗಿ ಸಾಕು, ನಮ್ಮ ಮಕ್ಕಳು ಎಂ ಪಿ ಆಗೋದು ಬೇಡ, ಪಕ್ಕದ ಮನೆ ಎಂ ಪಿ ಆಗ್ಲಿ ಅಂತ. ಆ ಒಂದು ಆ ವಿಚಾರ ಬರೀ ಅಂಬರೀಷ್ ಅಂಬರೀಷ್ಗೆ ಏನೋ ಮಂಡ್ಯ ಅಂಬರೀಷ್ ಅವ್ರಿಗೆ ಸೀಮಿತ ಆಯ್ತೆ ಹೊರತು ಇಲ್ಲಿವರೆಗೂ ಬಂದೇ ಇಲ್ಲ. ಖಂಡಿತವಾಗಿ ನೋಡಿ, ನಮ್ಮ ಸಮಾಜವನ್ನ, ನಮ್ಮ ಭಾರತವನ್ನ, ನಮ್ಮ ಕರ್ನಾಟಕವನ್ನ ಒಡೆದು ಒಡೆದಾಕಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾರೆ. ಇದರಿಂದ ನಿಮ್ಗೆ ಏನೂ ಲಾಭ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ.
ಆ, ಆ ಕುವೆಂಪು ಅವರ ಫೋಟೋಗಳನ್ನ ಆ, ಆ, ನಮ್ಮ ಇವನ್ ಒಕ್ಕಲಿಗ ಸಮುದಾಯದಲ್ಲಿ ಈ ರಾಜ್ಯ ಒಕ್ಕಲಿಗರ ಸಂಘ ಒಂದು ಐವತ್ತು ಪರ್ಸೆಂಟ್ ಸೀಟುಗಳನ್ನ ಬಡ ಒಕ್ಕಲಿಗರಿಗೆ, ಬಡ ಸಮುದಾಯದವ್ರಿಗೆ ಮೀಸಲಿಡ್ಬೋದು. ಇಟ್ಟವರ? ಇಡಲ್ಲ. ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿ ಅವರು ಆ ಮಠದಲ್ಲಿ ಐನೂರು ಐನೂರು ಸಂಸ್ಥೆಗಳಿದೆ. ಯಾವ್ದು ಬಾಲಗಂಗಾ ಸ್ವಾಮಿ ಏನೋ ಚಾರಿಟಬಲ್ ಏನೋ ವಿದ್ಯಾಸಂಸ್ಥೆದು ಒಂದು ಐವತ್ತು ಪರ್ಸೆಂಟ್ ಉಚಿತ ಏನೋ ಸಮುದಾಯದವ್ರು ಕೊಡ್ಬೋದು. ಕೊಡ್ತಾರಾ? ಮಠ ಮಠ ಕೊಡಲ್ಲ. ಅವ್ರು ಏನಿದ್ರು ಒಕ್ಕಲಿಗ ಹೆಸರಲ್ಲಿ ಒಂದು ಸಂಸ್ಥೆ ಬೇಕು, ಒಕ್ಕಲಿಗ ಹೆಸರಲ್ಲಿ ಒಂದು ಮಠ ಬೇಕು. ಆದ್ರೆ ಬಡ ಒಕ್ಕಲಿಗರಿಗೆ ಮಠದಿಂದನೇ ಆಗಿರ್ಬೋದು, ಒಕ್ಕಲ್ ರಾಜ್ಯ ಒಕ್ಕಲಿಗರ ಸಂಘದನೇ ಆಗಿರ್ಬೋದು, ಏನು ಪ್ರಯೋಜನ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನೀವೆಲ್ಲ ಬಂದಿರೋದು ಅಲ್ಲಿರೋ ಆಸ್ತಿಗಳನ್ನ ಕೂತ್ಕೊಂಡು ಬ ನಮ್ಮ ನಮ್ಮಂತವ್ರಿಗೆ ಜಾತಿ ಹೆಸರು ಹೇಳ್ಕೊಂಡು ಆ, ನೀವು ನಮ್ಮನ್ನ ಅದ್ರಲ್ಲಿ ಸಿಕ್ಕಾಕ್ಸಿ ಬರೀ ನೀವು ನಿಮ್ಮ ಬೆಳೆನ ತೀರ್ಸ್ಕೊಂತೀರಿ ಹೊರತು ಕೊಡಿ. ರಾಜ್ಯ ಒಕ್ಕಲಿಗರ ಸಂಘ ಐವತ್ತು ಪರ್ಸೆಂಟ್, ರಾಜ್ಯ ಒಕ್ಕಲಿಗರ ಸಂಘ ಕೆಂಚಪ್ಪ ಗೌಡ್ರೆ ಐವತ್ತು ಪರ್ಸೆಂಟ್ ಸೀಟುಗಳನ್ನ ಸಮುದಾಯದ ಬಡವರಿಗೆ ಮೀಸಲಿಡಕ್ ಆಗತ್ತೇನ್ರಿ? ನಾವು ಹಿಂದೂ ಅಂತ ಬರ್ಸ್ತೀನಿ, ನಾನು ಕೂಡ ಒಕ್ಕಲಿಗ ಅಂತ ಬರ್ಸಕ್ ಹೇಳ್ತೀನಿ. ನಾನು ಸ್ವಾಮೀಜಿಗಳಲ್ಲೂ ಕೇಳೋದೇನು ಅಂತಂದ್ರೆ, ಆ, ಬಾಲಗಂಗಾ ಸ್ವಾಮೀಜಿ ಮಠದ್ದು ಐನೂರು ಇನ್ಸ್ಟಿಟ್ಯೂಷನ್ ಇದೆ, ಒಂದು ಮುಕ್ಕಾಲ್ ಲಕ್ಷ ಒಂದು ಮುಕ್ಕಾಲ್ ಲಕ್ಷ ಸೀಟುಗಳಿದೆ. ಐವತ್ತು ಪರ್ಸೆಂಟ್ ಬಡ ಸಮುದಾಯದ ವ್ಯ- ಏನೋ ಫ್ಯಾಮಿಲಿಗಳಿಗೆ ಮೀಸಲಿಡಬೇಕು ಮಠ. ಯಾಕೆ ಇಡಬಾರ್ದು? ಯಾಕೆ ಇಡಬಾರ್ದು? ಯಾಕೆ ಕಾಸು ಕೊಟ್ಟೆ ಕೊಂಡ್ಕೊಬೇಕಾ? ನಿಮ್ಮ ಹತ್ರ ಕಾಸು ಕೊಟ್ಟು ನಾವು ಸೇರ್ಕೊಂಡಂಗಿದ್ರೆ ಸಮುದಾಯದವರು, ಮತ್ತೆ ಇನ್ನ ಮಠ ಆಗಿರ್ಬೋದು, ರಾಜ್ಯ ಒಕ್ಕಲಿಗರ ಸಂಘ ಆಗಿರ್ಬೋದು, ಏನಕ್ಕೆ ಬೇಕಾಗಿದೆ? ಬರೀ ನೀವು ಶ್ರೀಮಂತರು ಅಲ್ಲಿ ಅಧಿಕಾರ ಹಿಡ್ಕೊಂಡು ನಿಮ್ಮ ತೀಟಗಳನ್ನ ತೀರ್ಸ್ಕೊಂಡ್ಲಿಕ್ಕೆ ಅಲ್ಲಿ ನೀವು ನಡ್ಸೋದಾದ್ರೆ, ಮೊನ್ನೆನೂ ಅಷ್ಟೇನೆ ರಾಜ್ಯ ಒಕ್ಕಲಿಗರ ಸಂಘ ಮತ್ತೆ ಸ- ಸ್ವಾಮೀಜಿಗಳು ಮೀಟಿಂಗ್ ಮಾಡಿದ್ರೆ ಬರೀ ಶ್ರೀಮಂತ ಒಕ್ಕಲಿಗರನ್ನ ಕರೆದವ್ರೆ, ಬಡವ್ರನ್ನ ಯಾರನ್ನೂ ಕರೆಯೋದೇ ಇಲ್ಲ, ಸಾಮಾನ್ಯ ವರ್ಗದ ಒಕ್ಕಲಿಗರನ್ನ ಕರೆಯೋದೇ ಇಲ್ಲ. ಸಮುದಾಯದ ಬರೀ ಇದು ಒಕ್ಕಲಿಗರ ಸಂಘದ ಹಣೆ ಬರ ಅಲ್ಲ, ಯಾವುದೇ ಸಮುದಾಯದಲ್ಲಿ ಬಡವರನ್ನ ಕರೆಯೋದೇ ಇಲ್ಲ. ಅಲ್ಲಿ ಅವನ ಎಂ ಎಲ್ ಎ ಆಗಿದ್ನ ಬಾ, ಎಂ ಎಲ್ ಸಿ ಆಗಿದ್ನ ಬಾ. ಮೊನ್ನೆ ಒಕ್ಕಲಿಗರ ಸಂಘದವರು ನೆಲಮಂಗಲದಲ್ಲಿ ಮೆಡಿಕಲ್ ಕಾಲೇಜ್ ಓಪನ್ ಮಾಡಿ ಬರೀ ಗುಜರಾತಿಗಳು ಕರೆಸಿ ಓಪನಿಂಗ್ ಮಾಡಿದ್ದಾರೆ ಮ- ಮಠದವರು. ನಾವು ಮಠವರ್ಣಕ್ಕೆ ನಾವು ನಾವು ನಮ್ಮ ಮಠ ಅಂತೀವಿ, ಅವ್ರು ನಮ್ಮನ್ನ ಯಾವತ್ತೂ ನಮ್ಮನ್ನ ಅನ್ಕಂಡೇ ಇಲ್ಲ. ಗುಜರಾತಿಗಳ ಪ್ರೈಮ್ ಮಿನಿಸ್ಟ್ರ ಏನೋ ಡಿ ಕೆ ಶಿವಕುಮಾರ, ಕುಮಾರಸ್ವಾಮಿನ, ಬರೀ ಇವರೇ ಒಕ್ಕಲಿಗರು, ಇವರೇ ಬೇಕಾಗಿರೋದು, ಇವರೇ ಸ್ವಾಮೀಜಿ ಅಕ್ಕಪಕ್ಕ ಕೂತ್ಕೊಬೇಕಾಗಿರೋದು. ಸ್ವಾಮೀಜಿ ಅಕ್ಕಪಕ್ಕ ಒಬ್ಬ ರೈತ ಕೂತ್ಕೊಂಡಿದ್ದ ನೋಡಿಲ್ಲ, ಬಡ ಬಡ ಸಮುದಾಯದವ್ರು ಕೂತ್ಕೊಂಡಿದ್ ನೋಡಿಲ್ಲ. ಅವನ ಮನೆಯಲ್ಲಿ ಈ ರಾಜ್ಯ ಒಕ್ಕಲಿಗರ ಸಂಘದವರು ಒಂದು ಸೀಟ್ ಕೊಟ್ಟಿರೋ ನಾನು ನೋಡಿಲ್ಲ. ಬರೀ ದುಡ್ಡು ಮಾಡಕ್ಕೆ, ಬರೀ ದುಡ್ಡು ಮಾಡಕ್ಕೆ, ಬರೀ ಗೂಬೆ, ಬರೀ ನಮ್ಮ ಮೇಲೆ ಟೋಪಿ ಹಾಕಕ್ಕೆ ಸಮುದಾಯದ ಹೆಸರು ಹೇಳ್ಕೊಂಡು ಕುವೆಂಪು ಹೆಸರನ್ನ ಬಳಸ್ತಿರಲ್ಲ. ಎಲ್ಲಿ ಎಲ್ಲಿ ಹೇಳಿದಾರೆ ಕುವೆಂಪು ಅವರು? ಎಲ್ಲಿ ಹೇಳಿದಾರೆ? ಮ- ಮ- ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರೆ ಕುವೆಂಪು ಅವ್ರನ್ನ ಒಂದು ಸಮುದಾಯಕ್ಕೆ ಬಳಸೋದು, ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಒಂದು ಸಮುದಾಯಕ್ಕೆ ಬಳಸೋದು, ಬಸವಣ್ಣನವರನ್ನ ಒಂದು ಸಮುದಾಯಕ್ಕೆ ಬಳಸೋದು, ಅವರೆಲ್ಲ ಶಕ್ತಿ, ಒಬ್ಬ ಮಾನವ ಮಾನವ ಮಾನವರಿಗಿಂತ ಮೇಲಾದಂತ ಒಂದು ಶಕ್ತಿಗಳನ್ನ ಒಂದೊಂದು ಸಮುದಾಯಕ್ಕೆ ಬಳಸ್ಕೊಂಡು ದುರ್ಬಳಕೆ ಮಾಡ್ಕೊಂತೀರಲ್ಲ, ಈ ಸಮಾಜನ ಎಷ್ಟು ಹೊಡಿಬೇಕು ಅಂತಿದ್ದೀರಾ? ಒಡೆದು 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 ನುಚ್ಚು ನೂರಾಗೈತೆ. ನಮ್ಮ ಮನೆಯವರ ನಾವ್ ಏನ್ ಹೇಳಕ್ಕೂ ಆಗಲ್ಲ. Thanks a lot, love you all. ರಾಜ್ಯ ಒಕ್ಕಲಿಗರ ಸಂಘ, ನೀವು ಯಾವತ್ತು ಐವತ್ತು ಪರ್ಸೆಂಟ್ ಬಡ ಸಮುದಾಯದ ಮಕ್ಕಳಿಗೆ dental seat, medical seat, engineering seat, ಎಲ್ಲಾ ಸೀಟು ಕೊಡಿ, ಆವತ್ತು ನಿಮ್ಮ ರಾಜ್ಯ ಒಕ್ಕಲಿಗರ ಸಂಘನ ಒಪ್ಕೊಂತೀರಿ. ಇಲ್ಲ ಅಂದ್ರೆ ಶ್ರೀಮಂತರು ಅಲ್ಲಿ ದುಡ್ಡು ಹಾಕಿ ಅಲ್ಲಿ ನೀವು ಆಡಳಿತ ಕೂತ್ಕೊಂಡು ಅಲ್ಲಿ ನಿಮ್ಮ ಇಂಟ್ರೆಸ್ಟ್ ನ ಪ್ರೊಟೆಕ್ಟ್ ಮಾಡಕ್ಕಿದ್ರೆ ಹೊರತು, ಇನ್ಕ್ಲೂಡಿಂಗ್ ಬಾಲಗಂಗಾ ಸ್ವಾಮೀಜಿ ಮಠದಲ್ಲೂ ಅಷ್ಟೇನೆ ಫಿಫ್ಟಿ ಪರ್ಸೆಂಟ್ ಸೀಟುಗಳನ್ನ ಬಡವರು ಕೊಡ್ಬೇಕು. ಏನ್ ಮಾಡ್ತೀರಾ? ಮಠಕ್ಕೆ ಮಠಕ್ಕೆ ಸಾಕಷ್ಟು ಹಣ ಇದೆಯಲ್ಲ, ಇನ್ಮೇಲೆ ಆದ್ರೂ ಫಿಫ್ಟಿ ಪರ್ಸೆಂಟ್ ಮಠದ ಸಂಸ್ಥೆಗಳಿರುವ ಸೀಟುಗಳನ್ನ ಬಡ ಸಮುದಾಯದವ್ರಿಗೆ ಹಂಚಿ. ಯಾಕೆ ಯಾಕೆ ಫಿಫ್ಟಿ ಪರ್ಸೆಂಟ್ ಕೊಡಬಾರ್ದು? ನಾವು ಸ್ವಾಮೀಜಿ ಅವ್ರನ್ನ, ನಿರ್ಮಲಾನಂದ ಸ್ವಾಮೀಜಿ ಅವ್ರನ್ನ ಕೇಳೋದೇನಂತ, ಫಿಫ್ಟಿ ಪರ್ಸೆಂಟ್ ಸೀಟುಗಳನ್ನ ಬಾಲಗಂಗಾ ಸ್ವಾಮೀಜಿಯ ಎಜುಕೇಶನ್ ಟ್ರಸ್ಟ್ ಕೆಳಗಡೆ ಐನೂರು ಸಂಸ್ಥೆಗಳಿದೆ, ಒಂದು ಮುಕ್ಕಾಲು ಲಕ್ಷ ಸೀಟುಗಳಿದೆ, ಐವತ್ತು ಪರ್ಸೆಂಟ್ ಬಡ ಸಮುದಾಯದವ್ರಿಗೆ ಯಾಕೆ ಕೊಡಬಾರ್ದು? ಯಾಕೆ ಯಾಕೆ ಕೇಳಬಾರ್ದು? ನಾನು ಇದನ್ನ ನಾನು ಮಾಡ್ತಾ ಇರೋದು ವಿಡಿಯೋ ಬಡ ಸಮುದಾಯದ ವ್ಯಕ್ತಿಗಳಿಗೆ. ಇದು ಎಲ್ಲಾ ಸಮುದಾಯದಲ್ಲೂ ಇದೇ ರೀತಿ ಅನ್ಯಾಯ ಆಗುತ್ತೆ. ಕರೆಯೋದು, ಟೀ ಕಾಫಿ ಕೊಡೋದು, ಅವ್ರನ್ನ ಜೈ ಒಕ್ಕಲಿಗ ಅನ್ನೋದು, ಜೈ ಏನೋ ಲಿಂಗಾಯತ್ ಅನ್ನೋದು, ಜೈ ಬೇರೆ ಬೇರೆ ಸಮುದಾಯ ಅನ್ನೋದು, ಅವ್ರನ್ನ ಓಡಿಸಿ ಕಳ್ಸೋದು, ಅವ್ರ ಓಟನ್ ತಗೊಳೋದು. ಆ ಸಮುದಾಯದಲ್ಲಿ ಒಬ್ಬನೇ ಲೀಡ್ರು, ಒಬ್ಬನೇ ಲೀಡ್ರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರೊಬ್ಬರೇ ಲೀಡರ್ ಆಗ್ಬೇಕು, ಪಕ್ಕದ ಮನೆ ಯಾರು ಆಗಂಗಿಲ್ಲ. ಆದ್ರೆ ಧರ್ಮಸಿಂಗ್ ಮಕ್ಕಳೇ ಆಗ್ಬೇಕು, ಇನ್ಯಾರು ಬಡ ಆ ಸಮುದಾಯದ ಯಾರು ಆಗ್ಬಾರ್ದು. ಬರೀ ಅದೊಬ್ಬರದೇ ಅಲ್ಲ, ಡಿ ಕೆ ಶಿವಕುಮಾರ್ದು ಅದೇ ಕೆಲಸನೇ. ಇನ್ನೊಬ್ಬ ಒಕ್ಕಲಿಗ ಬೆಳಿಬಾರ್ದು ಡಿ ಕೆ ಶಿವಕುಮಾರ್ಗೆ, ಕುಮಾರಸ್ವಾಮಿಗೆ ಇನ್ನೊಬ್ಬ ಒಕ್ಕಲಿಗ ಬೆಳಿಬಾರ್ದು. ಏನಾಗ್ತಾ ಇದೆ? ಬಸವನಗೌಡ ಪಾಟೀಲ್ ಅಪ್ಪನೇ ಒಬ್ಬನೇ, ಪಕ್ಕದಲ್ಲಿ ಒಬ್ಬನ ಬೆಳೆಸು ಅಂತೇಳು, ಯತ್ನಾಳ್ಗೆ ಬೆಳೆಸಲ್ಲ. ಯತ್ನಾಳ್ಗೆ ಬೆಳಗ್ಗೆ ಎದ್ರೆ ಒಂದು ಮಾತಾಡಿ ಆ ಸಮಾಜವನ್ನ ಒಡೆದು ಆತನನ್ನ ಆತನನ್ನ ಗಡೀಪಾರಲ್ರಿ ಕರ್ನಾಟಕದಿಂದ ಪಾರ್ ಮಾಡ್ಬೇಕು, ಕರ್ನಾಟಕದಿಂದ ಹೊರಗಡೆ ಬಿಸಾಕ್ಬೇಕು ಯತ್ನಾಳ್ನ. ಆ ರೀತಿ ಭಾಷಣ ಮಾಡ್ತಾನೆ. ಈ ಕರ್ನಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಯೋಗ್ಯತೆ ಇದೆಯಾ? ಇಲ್ಲ. ಆ ಯಾರೋ ಹೋಗಿ ಮಹೇಶ್ ತಿಮ್ರೋಡಿನ ಗಡೀಪಾರ ಅಂತೆ. ಈ ಯತ್ನಾಳ್ನು ಮಾಡ್ಬೇಕಾಗತ್ತೆ, ಸಿಟಿ ರೆವಿನ್ ಮಾಡ್ಬೇಕಾಗತ್ತೆ. ಮಾಡ್ತಾರ? ಕೆಪಾಸಿಟಿ ಇದೆಯಾ? ಮಾಡಕ್ ಕೆಪಾಸಿಟಿ ಇಲ್ಲ. ಓಕೆ, ಏನೇ ಸ್ನೇಹಿತರೆ, ಅಮೆರಿಕನ್ಸ್ ಕೇಳಿದ್ರೆ ಆಮೆ ಗ್ರೇಟ್ ಆಮೆ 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 ಪ್ರೈಡ್ ಅಮೆರಿಕನ್ ಅಂತ ಹೇಳ್ತಾರೆ. ಒಬ್ಬ ಒಬ್ಬ ಬ್ರಿಟಿಷರ್ನ ಕೇಳಿದ್ರೆ ಆಮೆ ಪ್ರೈಡ್ ಬ್ರಿಟಿಷರ್ಸ್ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಾನೊಬ್ಬ ಲಿಂಗಾಯತ, ನಾನೊಬ್ಬ ಒಕ್ಕಲಿಗ, ನಾನೊಬ್ಬ ಆ ಆ ಸಮುದಾಯ, ಇನ್ನೊಬ್ಬ ಈ ಸಮುದಾಯ ಅಂತೇಳಿ ಆ ಲೀಡರ್ಗಳು ತಮ್ಮ ತಮ್ಮ ಬೆಲೆ ಬೆಳೆಸ್ಕೊಂಡು ಅವರಾಯ್ತು, ಅವ್ರ ಮಕ್ಕಳ ಅಧಿಕಾರ. ಬಸವರಾಜ್ ಬೊಮ್ಮಾಯಿ ಅವ್ರ ಅಪ್ಪನೂ ಸಿ ಎಂ, ಬಸವರಾಜ್ ಬೊಮ್ಮಾಯಿನೂ ಸಿ ಎಂ, ಅವ್ರ ಮಗನೂ ಕೂಡ ಎಂ ಎಲ್ ಎ ಆಗ್ಬೇಕು. ಕುಮಾರಸ್ವಾಮಿ ಅವರಪ್ಪ ಪ್ರೈಮ್ ಮಿನಿಸ್ಟರ್, ಕುಮಾರಸ್ವಾಮಿ ಎರಡ್ ಸಲ ಸಿ ಎಂ, ಅವ್ರ ಮಗನೂ ಕೂಡ ಆಗ್ಬೇಕು. ಪಕ್ಕದವನು ಯಾವನು ಆಗಂಗಿಲ್ಲ. ಡಿ ಕೆ ಶಿವಕುಮಾರ್ ತಮ್ಮನೇ ಆಗ್ಬೇಕು, ಬೇರೆ ಯಾರು ಆಗಂಗಿಲ್ಲ. ಯಡಿಯೂರಪ್ಪ ಅವ್ರ ಅವ್ರ ಮಗನೇ ಆಗ್ಬೇಕು, ಬೇರೆ ಯಾರು ಆಗಂಗಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಅವ್ರ ಮಗ ಎಂ ಎಲ್ ಸಿ ಆಗೈತು, ಅವ್ರ ಮೊಮ್ಮಗ ಇವಾಗ ಲೀಡರ್ ಆಗ್ಬೇಕು ಕುರುಬ ಸಮುದಾಯಕ್ಕೆ. ನೋಡ್ರಿ, ಪಕ್ಕದವ್ರನ್ನ ಯಾರನ್ನು ಬೆಳೆಸಲ್ಲ. ಈಗ್ಲಾರು ಅರ್ಥ ಮಾಡ್ಕೊಳ್ಳಿ, ಈ ಜಾತಿ ಗಣತಿ ಅನ್ನೋದನ್ನ ಇವ್ರು ಇವರು ಲಂಗು ಲಗಾಮನ್ ಹಿಡ್ಕೊಳಕ್ಕೋಸ್ಕರ ಅದನ್ನ ಮಾಡಿಸ್ತಾ ಇದಾರೆ ಹೊರತು ನಿಮಗೆ ಇದ್ರ ಯಾವ್ದಿಂದ ಪ್ರಯೋಜನ ಇಲ್ಲ. ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ಆದ್ರೆ ದಿವ್ಯ ಶಕ್ತಿಗಳಂತ ಏನಿದ್ದಾರೆ, ಅಂಬೇಡ್ಕರ್ ಆಗಿರ್ಬೋದು, ಕುವೆಂಪು ಆಗಿರ್ಬೋದು, ಆ ಆಮೇಲೆ ಬಸವಣ್ಣನಾಗಿರ್ಬೋದು, ಒಂದು ಒಂದು ಸಮುದಾಯಕ್ಕೆ ಇದು ಸೀಮಿತರಲ್ಲ. ಇವರು ಸಮಾಜಕ್ಕೆ ದಾರಿ ದೀಪ. ಇವರನ್ನ ನಾವು ನಮ್ಮ ಹೇಳ್ತೀವಲ್ಲ, ನಮ್ಮ ಎರಡು ಕಣ್ಣುಗಳ ರೀತಿ ಇಟ್ಕೊಂಡು ನಾವು ಓಡಾಡ್ತಾ ಇದ್ದೀವಿ. ನಾನು ಹೇಳೋದೇನು ಅಂತಂದ್ರೆ, ಯಾವ ಸಮುದಾಯದಲ್ಲೂ ಯಾವ ಸಂಘ ಸಂಸ್ಥೆಗಳು ಕೂಡ ಬಡ ಸಮುದಾಯದವ್ರಿಗೆ ಏನೂ ಹೆಲ್ಪ್ ಮಾಡಿಲ್ಲ. ಸುಮ್ಮನೆ ಅವ್ರ ಓಟ್ಗಳು ಹಾಕ್ಸ್ಕೊಂಡು ಅವ್ರನ್ನ ಕರೆದ್ಬಿಟ್ಟು ಕಾಲ್ನ ಸ್ವಾಮೀಜಿಗಳು ಸಿಕ್ಕರೆ ಕಾಲಕ್ಕೆ ಬೀಳ್ಬೇಕು, ಆ ಸಂಘ ಸಂಸ್ಥೆಗಳಿಗೆ ಓಟ್ ಹಾಕ್ಬೇಕು, ಅವ್ರ ಹತ್ರ ದುಡ್ಡು ಕೊಟ್ಟು ಸೀಟ್ ಇಸ್ಕೊಬೇಕು. ಇನ್ ಏನಿದೆ ಭವಿಷ್ಯ? ಇದನ್ ಮಾಡಕ್ಕೋಸ್ಕರ ಏನಕ್ಕೆ ರೀ? ಏನ್ಯೋ ನಾನಂತೂ ಏನು ಕಮೆಂಟ್ ಮಾಡಕ್ ಹೋಗಲ್ಲ. ನಿಮ್ಮ ಮನೆ ಬರ ಏನ್ ಬೇಕಾರ ಮಾಡ್ಕೊಳ್ಳಿ. ಇವ್ರು ಇನ್ನ ಹೊಡಿತಾರ್ರಿ, ನುಚ್ಚು ನೂರು ಮಾಡಿದಾರೆ. ಇನ್ನ ನುಚ್ಚು ನೂರು ಮಾಡಿ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ. ಓಕೆ, ಈ ವಿಚಾರವನ್ನ ಹೇಳುತ್ತಾ ಓಕೆ.
ಎಲ್ಲೋ ಒಂದ್ ಕಡೆ ಈ ಸತ್ಯಗಳನ್ನ ನಿಮಗ್ ತಿಳಿಸು. ಅವನ್ ಯಾರ ಕೇಳ್ತವ್ ನೀನ್ ಹಿಂದೂನಂತ, ಲೇ ಬೇವರ್ಸಿ, ನಾನೊಬ್ಬ ಮಾನವ. ಓಕೆ, ನಾನು ಹಿಂದೂ ಮುಸ್ಲಿಂ ಅಂತ ನಾನು ಎಲ್ಲೂ ಹೇಳಕ್ ಹೋಗಲ್ಲ. ನಾನೊಬ್ಬ ನಾನೊಬ್ಬ ಮನುಷ್ಯತ್ವ ಇರುವಂತ ಮಾನವ. I am a pride Indian, I am a Kannadiga. ಇಷ್ಟು ಬಿಟ್ರೆ ನನ್ನ ಜಾತಿ ಧರ್ಮ ಏನಿದ್ರು ಮನೇಲಿ ಇಕ್ಕಂತೀನಿ. ಓಕೆ, ನಿಮ್ ರೀತಿ ಬೀದಿಗಳಲ್ಲಿ ಬೀದಿಗಳಲ್ಲಿ ನಾನು ಅದನ್ನ ಗಬ್ಬೆ ಬರ್ಸಿ ರಾಜಕಾರಣಿಗಳಿಗೆ ಅಲೇ ನಿನ್ ಲೈಫಲ್ಲಿ ಏನೂ ಆಗಲ್ಲ, ಬರೀ ಇಲ್ಲಿ ಕಮೆಂಟ್ ಹಾಕೊಂಡೇ ಸತ್ತೋಗ್ತೀರಾ ನೀವೆಲ್ಲ. ಇನ್ನೂ ನೀವು ಜಾಗೃತ ಆಗಿಲ್ಲ ಅಂತಂದ್ರೆ ನಿಮ್ ಮನೆ ಬರಕ್ಕೆ ಯಾರು ಏನೂ ಮಾಡಕ್ಕಾಗಲ್ಲ. ಏನೋ thanks a lot. ಸತ್ಯ ಹೇಳ್ಬೇಕಾದ್ರು ನಮ್ಮ ಕೆಲಸ, ಅದನ್ನ ಕೇಳೋದು ಬಿಡೋದು ನಿಮ್ ಕೆಲಸ. ಓಕೆ, ನಿಮ್ಗೆ ಸ್ವಾಮೀಜಿ ಹೇಳಿದ್ದನ್ನೇ ಅಥವಾ ನಿಮ್ ನಿಮ್ ಸಮುದಾಯ ಸಂಘದ ಹೇಳಿದ ಮಾಡಿ ಮಾಡ್ಕೊಳ್ಳಿ. ಲೈಫಲ್ಲಿ ಇವತ್ತು ಯಾವ ಮಟ್ಟಕ್ಕಿದೆ ಅಂತಂದ್ರೆ ಮೂರು ಪಕ್ಷಗಳು ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆಗಾರರ ಪರವಾಗಿದ್ದಾರೆ, ಜನರ ಪರವಾಗಿಲ್ಲ. ನಿಮ್ಗೆ ಕೊನೆಗೆ ಸಿಗೋದು ಇದೇನೆ. ನಾಳೆ ದಿವಸ ನಿಮ್ಮ ಮನೆಯಲ್ಲಿ ಈ ತರ ಆದ್ರೂ ಕೂಡ ನಿಮಗೆ ನ್ಯಾಯ ಸಿಗಲ್ಲ. ಆ ಪರಿಸ್ಥಿತಿಗೆ ರಾಜಕೀಯ ಬಂದು ನಿಂತಿದೆ. ನಿಮ್ ನಿಮ್ಮ ನಿಮ್ ನಿಮ್ಮ ವಿಚಾರ ನಾನು ಏನ್ ನಾನು ಬಲವಂತಂತೂ ಮಾಡಕ್ ಹೋಗಲ್ಲ, ನಿಮಗ್ ಬಿಟ್ಟಿದ್ದು. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಇವತ್ತು ಮೂರು ಪಕ್ಷಗಳು ನೋಡಿದ್ರಲ್ಲ, ಧರ್ಮಸ್ಥಳದ ವಿಚಾರದಲ್ಲಿ ಯಾರು ಪರವಾಗಿದ್ದಾರೆ? ಯಾರು ಯಾರು ಪರವಾಗಿದ್ದಾರೆ? So this is what what we want to tell. Okay, ನಾವು ಯಾರೂ ಕೂಡ ನಿಮ್ಮನ್ನು ಯಾರು ಬಲವಂತ ಮಾಡಕ್ ಹೋಗಲ್ಲ. ಈ ಜಾತಿ ಈ ಧರ್ಮ ಅಂತ ಮಾನವೀಯ ಜಾತಿಯನ್ನ ಮರೆಯಕ್ ಹೋಗ್ಬಿಡಿ ಅಷ್ಟೇ. This is what what we want to tell. ನೀವು ಮಾನವೀಯತೆಯನ್ನ ಬಿಟ್ರೆ ಈ ರಾಜಕಾರಣಿಗಳು ನಿಮ್ಮನ್ನ ಮಾರ್ಕೊಂಡಿದ್ದಾರೆ, ನಿಮ್ಮ ಮಕ್ಕಳನ್ನು ಮಾರಾಕ್ತಾರೆ, ನಿಮ್ಮ ಭವಿಷ್ಯವನ್ನು ಮಾರಾಟ ಮಾಡ್ತಾರೆ. ರಾಜಕಾರಣಿಗಳ ಭವಿಷ್ಯಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ.